ಇವ್ರದಾಗ ಹೆಂಗ?
ಮನ್ಯಾಗ ಹೆಂಡತಿ 3 ತಿಂಗಳು ಯಾವಾಗ ಹೊಟ್ಲೆದ ಅನ್ನೋದು ತಿಳಿದ ಬತ್ತು ನೋಡ.
ಏನ್ ಮಾಡ್ತಾನು?
ತಪ ಮಾಡ್ಲಕ್ ಹೋದ್ರ ಇವ್ರು ಹೆಂಗ?
ಹೆಂಗ?
ಮನ್ಯಾಗ ಗುಡ್ಡ ತಯಾರಾತಂದ್ರ ಹೊರಗಿನ ಗುಡ್ಡ ನೆನಪಾಗ್ತತ್ರಿ, ಅನಕತಕ ಗುಡ್ಡ ನೆನಪಾಗಂಗಿಲ್ಲ.
ಏನಿಲ್ಲ.
ಈ ಕಡೆ ಗುಡ್ಡ ಆತಂದ್ರ ಅಡಚಣೆ ಆಗ್ತತಿ, ಆಯ್ತು ಗುಡ್ಡ ಹುಡುಕ್ಯಾಡ್ದ ನೋಡ್ರಿ ಆ ಕಡೆ ಹೋಗ್.
ಹಾ ಹಾ.
ತಮ್ಮ ಅದೇ ಅಶ್ವತ್ಥಾಮ ಅಂದ್ರ ದೊಡ್ಡ ಬಲಶಾಲಿ ಏದ. ಏ ಪಾಂಡವ್ರನ್ನೆಲ್ಲ ಹೊಡಿತಿದ್ದಪ್ಪ ಕೇಳ್ರಿ ಆವಾಗ. ಪಾಂಡವ್ರನ್ನ ಉಳಿಸ್ಬೇಕಂತ ಕೃಷ್ಣ ಎದ್ದು ಅವರ ಕಡೆಗ. ಕೃಷ್ಣ ಕೂತ ಧರ್ಮರಾಜಗ ಸುಳ್ಳು ಹೇಳಕ ಹಚ್ಚಾನ. ಏ ಅಶ್ವತ್ಥಾಮ ಅನ್ನುವಂತ ಆನೆ ಎದ್ದಾಗ ಕೃಷ್ಣ ಕೂತ ಹೇಳ್ತಾನಪ್ಪ ಕೇಳ್ರಿ ಧರ್ಮರಾಜಾಗ. ಒಂದ ಸುಳ್ಳು ಹೇಳ ಅಶ್ವತ್ಥಾಮನ ಹೊಡಿತೀವ ಈಗ. ಏ ಧರ್ಮರಾಜ ಬರೇ ಒಂದ ಮಾತ ಮಾತ್ರ ನುಡದೇದಾನು. ಏ ಅಶ್ವತ್ಥಾಮ ಹತ್ತು ನರ್ವ ಕುಂಜ ಅಂದ ಇದು ಶಬ್ದ ಮಾತ್ರ ಬತ್ತ ಬಿತ್ತ ಕೇಳ್ರಿ ಆವಾಗ. ಅಶ್ವತ್ಥಾಮ ಹತ್ತು ನರ ಕುಂಜ ಅಂತ ಅಂದ ಬಳಿಕ
ಅವಾಗ ಏನಾತ್ರಿ?
ಏ ಶುಕ್ರಾಚಾರ್ಯ ಕಿವಿಗೆ ಶಬ್ದ ಬಿತ್ತು ಆವಾಗ. ನನ್ನ ಮಗ ಸತ್ತಾನಂತ ತಿಳಿದ ಆಗಿನ ಗಳಿಗ್ಯಾಗ ತಮ್ಮ ಗಾಬರಿಯಾಗಿ ಓಡಿ ಬಂದ ಭೂಲೋಕದೊಳಗ. ಶುಕ್ರಾಚಾರ್ಯ ಓಡಿ ಬಂದ ಅಲ್ಲೇ ಮಾತ್ರ ನೋಡತಾನು.
ಏನ್ ಮಾಡ್ತಾನ?
ಏ ಸುಳ್ಳ ನುಡದ ರಂಬುದ ತಿಳಿದ ಬತ್ತು ಅವನಿಗ. ತಮ್ಮ ಅಲ್ಲೇ ಒಂದ ದಗದ ಆತು ಕೇಳು ಹೆಂಗ. ತಮ್ಮ.
ಏನಾತ್ರಿ?
ಯಾವ ಪಾಂಡವರ ಸಾರಥಿಯಾಗಿ ಯಾರ? ಕೃಷ್ಣ ಪರಮಾತ್ಮ ಇದ್ದ.
ಹಾ ಹಾ, ಏನಾತ ಅವಾಗ?
ಕೌರವರಿಗೆ ಪಾಂಡವರಿಗೆ ಲಡಾಯಿ ನಡೆದಾಗ ಅಲ್ಲಿ ಒಂದು ಅಗದಾಗಿತ್ತಪ್ಪ.
ಹಾ ಹಾ. ಏನಾಗಿತ್ರಿ?
ಈ ಶುಕ್ರಾಚಾರ್ಯನ ದೈತನ ಮಗ ಯಾರ?
ಹಾ ಹಾ.
ಅಶ್ವತ್ಥಾಮ.
ಹೌದ್ ಹೌದ್.
ಹೌದ್ರಿ.
ಒಂದ್ ಮಾತು ಹೇಳ್ದ.
ಹಾ ಹಾ.
ಅಶ್ವತ್ಥಾಮ ಬಲಾಢ್ಯ ಅದಾನ್ರಿ, ಬಿಟ್ರ ನಿಮ್ಮನ್ನ ಎಲ್ಲ ಆಗಿ ಮಾಡ್ತಾನಂದ.
ಹಾ ಹಾ, ಅವಾಗ ಏನಾತು?
ಬಿಟ್ರ ನಿಮ್ಮನ್ನೆಲ್ಲ ಆಗಿ ಮಾಡ್ತಾನಂದಾಗೆ ಅಲ್ಲಿ ಒಂದ್ ದಗದಾತಿಪ್ಪ.
ಹಾ ಹಾ, ಅವಾಗ
ಯಾವ ಧರ್ಮರಾಜ ಕೃಷ್ಣ ಪರಮಾತ್ಮ ಹೇಳ್ತಾನ.
ಹಾ ಹಾ, ಏನಂತ ಹೇಳ್ತಾರ್ರಿ?
ಬರೇ ಒಂದು ಸುಳ್ಳು ಮಾತಾಡೋ ಸುಳ್ಳಿನಿಂದ ಆ ಅಶ್ವತ್ಥಾಮನ ಸುದ್ದಿನ ಹೋಗ್ತತಿ ಅಂದ ತಮ್ಮ.
ಹಾ ಹಾ. ಹಾ, ಅವಾಗ ಏನಾತ್ರಿ?
ಅವಾಗ ಹೇಳ್ದ.
ಏನತ್ತ?
ಹೆಸರೇನ?
ಹೋರಿ.
ಏ ಧರ್ಮರಾಜ.
ಏನತ್ತ?
ಯಾಕಂದ್ರ ಗುರು ಯಾನಿದ್ದಲ್ಲ ಇವ ಶುಕ್ರಾಚಾರಿ, ಅವನ ಮಗನ ಹೆಸರು ಅಶ್ವತ್ಥಾಮ ಇತ್ತು.
ಹಾ ಹಾ. ಅಶ್ವತ್ಥಾಮ.
ಯಾಕಂದ್ರ ಅವನ ಜರ್ಕರ್ತ ಮಗನನ್ನ ಎಲ್ರಿ ಹತ್ಯೆ ಮಾಡಿನ ತಿಳಿ ಒಂದ ಒಂದ ಸುಳ್ಳು ಹೇಳಿದೆ ಅಂದ್ರ ಅವ ಲಡಾಯಿ ಬಿಟ್ಟು ನಮ್ಮ ಕಡೆ ಬರ್ತಾನು.
ಹಾ ಹಾ. ಹೌದ್ ಹೌದ್ರಿ.
ಅವಾಗ ನಾವು ಅವನ್ ಹೆಂಗ ಬೇಕಾದಂಗ ಹತ್ಯೆ ಮಾಡಬಹುದು ಅಂದ.
ಹಾ, ಅವಾಗ ಏನಾತ್ರಿ?
ಧರ್ಮರಾಜ ಹೇಳ್ದ.
ಏನತ್ತ?
ಅಶ್ವತ್ಥಾಮ ಹತ್ತೋ ನರವ ಕುಂಜವ.
ನರವ ಕುಂಜವ.
ನರವ ಕುಂಜವ ಅಂದ್ರ, ಕುಂಜವ ಅಂದ್ರ ಆಣಿ.
ಹೌದ್ ಹೌದ್ರಿ.
ಹಾ.
ಹಾ ಹಾ.
ಹಂಗ ನರವ ಅಂದ್ರ ನರಮನುಷ್ಯ, ಕುಂಜವ ಅಂದ್ರ ಆನೆ ಅಂತೇಳಿ ಮುಂದೊಂದ್ ಜರ ಕುಂಜವ ಅನ್ನುವಂತ ಶಬ್ದ ಸಾವಕಾಶ ಮಾತಾಡಿದ.
ಹಾ ಹಾ.
ಅಶ್ವತ್ಥಾಮ ಹತ್ತೋ ಅಂತ ಹೇಳಕಿಸಿಂದ ಅದನ್ನ ಶಾಲ್ ಕೈಯಾಗ ಬೇಕಾಗೈತಿ.
ಗಪ್ರಿ, ಅವರೇ ಹೇಳಿ ಹೇಳಿ ಗಪ್ರಿ. ಕಾಕ ಏನ್ ಹೇಳ್ತಾನ ನೋಡೋಣ್ರಿ. ಏನ್ರಿ ಕಾಕ, ಏನಾತ್ರಿ?
ಯಾವಾಗ ಅಶ್ವತ್ಥಾಮ ಅಂದ್ರ ನನ್ನ ಮಗ ಸತ್ತಾನ ತಿಳಿಕಿಸಿಂದಿದ ಬತ್ತು ಹುಡುಕ್ಯಾಡ್ಲಕ್ಕ ಅಪ್ಪ ಕೂತ್ಕೊಂಡ.
ಹಾ, ಅವಾಗ
ಅಪ್ಪ ಹುಡುಕ್ಯಾಡ್ಲಕ್ ಬಂದ, ಎಲ್ಲಾ ಕಡೆ ಹುಡುಕ್ಯಾಡ್ಲಕತ್ತ.
ಏನಾತು?
ಮಗನ ಶರೀರ ಎಲ್ಲಿ ಸಿಗಲಿಲ್ಲ.
ಹಾ, ಚೂರ್ ಚೂರ್ ತುಂಡಾಗಿ ಹೋಗಿತ್ತು.
ಚೂರ್ ಚೂರ್ ತುಂಡಾಗಿ ಹೋಗಿತ್ತು. ನೋಡ್ಲಕ್ಕ ಬಂದ, ನೋಡಗುಡದ ಮಗನ ಶರೀರ ಎಲ್ಲ ತುಂಡಾಗೈತ್ಲಿ ಅನ್ನೋದು ಗೊತ್ತಾತು.
ಹಾ ಹಾ, ಅವಾಗ ಏನ್ ಮಾಡ್ತಾನ?
ಅನಕೋಟಿಗೆ ಅಶ್ವತ್ಥಾಮನ ಹೊಡೆದಿದ್ರು.
ಹಾ ಹಾ.
ಮಗನ ಶರೀರ ಎಲ್ಲ ತುಂಡಾಗೈತ್ಲಿ ಅಂತ ಹೇಳಿ ಅಪ್ಪ ಕೂತ್ಕೊಂಡ ನೋಡ್ಲಕತ್ತ.
ಹಾ ಹಾ, ಅವಾಗ ಏನ್ ಮಾಡ್ತಾನು?
ನೋಡ್ಲಕತ್ತ, ಯಾಕಡೆ ಹೋಗಿ ಪಟಕ್ನ ಮಗನ ಹುಡುಕ್ಯಾಡಿ ಆ ತುಕುಡಿಗಳೆಲ್ಲ ಜೋಡಿಸಿ ಒಂದ್ ಮಾಡ್ಬೇಕಂದ.
ಹಾ ಹಾ, ಗೋಡೆ ಆಗ್ಲಿಲ್ಲ.
ವಾಳೆ ಆಗ್ಲಿಲ್ಲ.
ಅವಾಗ ಏನ್ ಮಾಡ್ತಾನ?
ಈ ಏನ್ ಅಪ್ಪನ ಜೀವಾತ್ಮ ತಿರುಗಲಕತ್ತಿತ್ತಲ್ಲ, ಹಾದಿ ದಂಡಿಗೆ ಒಂದು ನಾಯಿ ಬಿದ್ದಿತ್ತು.
ಹಾ ಹಾ. ನಾಯಿ ಸತ್ತಿತ್ತು, ಏನಾತ ಅವಾಗ?
ನಾಯಿ ಸತ್ತು ಬಿದ್ದಿತ್ತು.
ಹಾ ಹಾ.
ಅವನ ಜೀವಾತ್ಮ ಹೋಗಿ ನಾಯಿ ಒಳಗೆ ಸೇರ್ಕೊಂಡು, ನಾಯಿ ಯಾಕ ನಾಯಿ ಲೆಕ್ಕಲೇರ್ ಯಾಕೊಂದಕ್ಕೆ ಹೋಗಿ ಹೋಗಿ ಸಿಂದ ಎಲ್ಲ ಆತನೆಲ್ಲ ತುಕುಡಿ ಜೋಡಿಸ್ಬೇಕಂತೇಳಿ ನಾಯಿ ಶರೀರ ಒಳಗೆ ಸೇರ್ಕೋತ ಜೀವಾತ್ಮ.
ಹಾ ಹಾ. ಹೌದೌದ್ರಿ.
ಸೇರ್ಕೊಂಡ ಎದ್ದು ಹೋಗಿ ಎಲ್ಲ ತುಕುಡಿ ಜೋಡಿಸ್ಬೇಕಂತಾನ, ತುಕುಡಿ ಜೋಡಿಸ್ಲಿಲ್ಲ.
ಹಾ ಹಾ, ಏನಿಲ್ಲ.
ಅದಕ್ಕದ ಏನ್ ಮಾಡ್ಲಕ್ಕಾಯ್ತು?
ಹಾ ಹಾ.
ಆ ಏನ್ ಬಿದ್ದಿರುವಂತ ತುಕುಡಿ ಜೋಡಿಸ್ಬೇಕಾದ್ರೆ ಏನ ನಾಯಿ ಶರೀರ ಒಳಗೆ ಸೇರಿತ್ತಲ್ಲ ಜೀವಾತ್ಮ, ಮೂರ್ ಸಲ ಸುತ್ತ ಹಾಕ್ಲಕ್ಕಾಯ್ತು.
ಹೌದೌದ್ರಿ. ಹಾ ಹಾ.
ಮೂರ್ ಸಲ ಪೇರಿ ಹಾಕ್ತಕರೆ ಮ್ಯಾನ ಜೋಡಿಸೋದಾಗದ ಆಗ್ಲಿಲ್ಲ.
ಆಗ್ಲಿಲ್ಲ.
ಅದಕ್ಕ ನಾಯಿ ಶರೀರ ಒಳಗ ಏನ್ ಅವನ ಜೀವಾತ್ಮ ಕೂಡೈತಿ ನೋಡು, ಅದು ಶಾಖ ಏನಾದ್ರೂ ನಾಯಿಗೆ ಬಿಟ್ಟಿಲ್ಲ, ಮೂರು ಸುತ್ತ ಸುತ್ತ ಹಾಕೇ ಕುಂಡಿರ್ತತಿ, ಅದು ಬಿಡಂಗಿಲ್ಲ.
ಹಾ ಹಾ. ಹಾ, ಮೂರ್ ಸುತ್ತ ಹಾಕ್ಯಾಕ ಕುಂಡಿರ್ತದ.
ಇದು ಅಲ್ಲಿ ಪೌರಾಣಿಕ ಆಗಿರುವಂತ ದಗದ. ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಬಿಡುಗಡೆ.
ಇನ್ನ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಏನಂತ ಹೇಳ್ಯಾನು?
ಅಪ್ಪ ಬಹಳ ದೊಡ್ಡವ.
ಅಪ್ಪ ಬಾಳ ದೊಡ್ಡವ.
ಅಪ್ಪ ಇದ್ರ ಇರ್ಬೇಕೆಂತವಪ್ಪ.
ಎಂತಾವ್ ಇರ್ಬೇಕ ಅಪ್ಪ?
ಜನ್ಮ ಕೊಟ್ಟಿರೋ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಅಪ್ಪ ದೊಡ್ಡವ.
ಅಪ್ಪ ದೊಡ್ಡವ.
ಆದ್ರೆ ಇವ ಕಾಂಬೋಗಿ ಅಪ್ಪ ಹಂಗಲ್ರಿ.
ಈ ಅಪ್ಪ ಹೆಂಗ?
ಇವಂದು ಹೋಂತಿನ ಕಂಪನಿ ಇದ್ದಂಗ್ರಿ ಇದು ಮೂರು ಮಂದಿದು.
ಹೆಂಗ?
ಅವನ ಹೊಟ್ಟಿಲೆ ಹುಟ್ಟುದು ಮಾತಾದ್ರೆ ಹಿಂಬಲ ಬೇನ ಹತ್ತುದು.
ಹ್ಞೂ ಅಲ್ಲೇ.
ತಮ್ಮ ಅಪ್ಪ ಯಾಕೆ ದೊಡ್ಡವ ಅಂತ ನೀ ಅಂದಿ ನೋಡು. ಅಪ್ಪ ಹೇಳಿ ಕೇಳಿ ಕಮ್ಮಿ ಆಗತಿ, ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಡ್ತಾನ.
ಹೌದೌದ್ರಿ. ಹಾ ಹಾ.
ಅಪ್ಪ ದೊಡ್ಡವ ಆಗೋದಿಲ್ಲ, ತಾಯಿ ದೊಡ್ಡಕ್ಕೆ ಆಗ್ತಾಳೆ ಜಗತ್ತಿನೊಳಗ.
ಹೌದು.
ಎಲ್ಲಿ ಕಮ್ಮಿ ಆಗಿದೆ ಹೇಳ್ತಾನೆ ಕೇಳ.
ಹಾ.
ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ್ತೆ. ಏ ಅಪ್ಪನ ಸುದ್ದಿ ತೆಗೆದ ಕೊಡುವೆ ನಿತ್ತ ಮಂದ್ಯಾಗ. ಚಂದ್ರಗುಪ್ತ ಅರಸ ಎದ್ದು ತಮ್ಮ ಆಗಿನ ಗಳಿಗ್ಯಾಗ. ಚಂದ್ರಗುಪ್ತನ ಹೆಂಡತಿ ಎದ್ದ ಕೇಳಿ ಅವನ ಮನೆಯಾಗ. ಏ ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭವತಿ. ಏ 3 ತಿಂಗಳ ಗರ್ಭವತಿ ಎದ್ದು ಇವ 12 ವರ್ಷ ತಪ ಮಾಡ್ಲಕ್ ಹೋದ ಅಡಿಯಾಗ. 12 ವರ್ಷ ತಪ ಮಾಡ್ತಾನಂತ ಹೋದ ಚಂದ್ರಗುಪ್ತ. ಏ ತಪ ಮುಗಿಸಿ ಹೊಳ್ಳಿ ಮನೆಗೆ ಬರೋದಾರೊಳಗ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಅವನ ಮನೆಯಾಗ. ಮಗಳ 11 ವರ್ಷ ಪ್ರಾಯಕ್ಕ ಬಂದ ಕೂತೇಳಾವಾಗ. ಏ ಮುಂಜಾನೆದ್ದು ಸಣ್ಣ ಮಗಳ ಜಳಕ ಮಾಡ್ಬೇಕು ಅಂತ ತಿಳಿದು ಏ ಜಳಕ ಮಾಡ್ಲ ಕೂತೇಳಪ್ಪ ಬಚ್ಚಲ ಒಳಗ. ತನ್ನ ಕುಬಸ ತಗದ ಇಟ್ಟೇಳಾಕಿ ಗ್ವಾಡಿಯ ಮ್ಯಾಗ. ತಪ ಮುಗಿಸಿ 12 ವರ್ಷ ಅಪ್ಪನ ಬಾಗಿಲ ಹೊರಗ ನೇತು.
ಏನತ್ತಾನ?
ಏ ಅಪ್ಪನ ನೆದರ ಬಿತ್ತು ಯಪ್ಪ ಕುಬಸಿನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದು ನಮ್ಮ ಮನೆಯಾಗ. ಕಾಸ ಮಗಳ ಅನ್ನೋದು ತಿಳಿಯಲಿಲ್ಲ ಆಗಿನ ಗಳಿಗ್ಯಾಗ. ಏ ಅಪ್ಪ ಅನ್ನೋದ ಕೇಳು ತಮ್ಮ, ಹೆಂಗೈತಿ ಇದರ ಒಳಗ. ಏ ಮಗಳ ಅನ್ನೋದ ತಿಳಿಯಲಿಲ್ಲ ಕಾಸ ಅಪ್ಪ, ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಒಂದೇ ಕ್ಷಣದಾಗ. ಮಗಳ ಎದ್ದ ಕೈ ಕಾಲು ಬಿದ್ದ ಕಾಸ ಅಪ್ಪಗ ಹೇಳತಾಳು, ಏ ಅಪ್ಪ, ನೀನು 12 ವರ್ಷ ತಪಕ ಹೋದಾಗ ನಾನು ನಿನ್ನ ಮಗಳ ಜನ್ಮ ತಾಳೇನು ನಿನ್ನ ಮನೆಯಾಗ. ನನ್ನ ಮ್ಯಾಲ ಮನಸ್ಸ ಮಾಡಬೇಡ ತಂದೆ ಅಂದಳು ಆವಾಗ. ಏ ಎಷ್ಟ ಪರಿ ಹೇಳಿದಾರ ಅಪ್ಪಗ ಕರುಣೆ
ಬರಲಿಲ್ಲ. ಏನ್ ಮಾಡ್ತಾನು?
ಏ ಲೈಟ ಹುಳ ಒಂದ ಕಾಡ್ಲ ಕತ್ಯಾವ ಇದ್ರಾಗ, ಸುಳ್ಳ ಎಲ್ಲಾ ಕಡೆ ಗುಳುಗುಳು ನಡೆಸ್ಯಾವ ಕುತ್ತಿಗೆ ಸಂದ್ರ್ಯಾಗ. ತೆಳಗ ಕೂತವ್ರನ್ನ ಬಿಟ್ಟಾವ ತಮ್ಮ, ಎದ್ದು ನಿತ್ತವ್ರನ್ನ ಹಿಡ್ಕೋತ.
ಏನ್ ಮಾಡ್ಲತ್ತಾವು?
ಏನ್ ನಿದ್ದೆ ಹತ್ತಿ ಬಿದ್ದವ್ರ ಅವ್ರ ತೆಕ ಹೋಗುವಲ್ಲೋ ಈಗ. ಸ್ವತಃ ಮಗಳ ಅನ್ನೋದ ಖಬರ ಉಳಿಯಲಿಲ್ಲೋ ಅಪ್ಪಗ. ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಒಂದೇ ಕ್ಷಣದಾಗ. ಏ ಮಗಳ ಎದ್ದಕ್ಕೆ ಗಾಬರಿಯಾಗಿ ಅಡವಿ ಒಳಗ ಓಡತಾ, ಏ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟು ಅವಾಗ ಮಗಳ ಗಾಬರಿಯಾಗಿ ಸಿಂಧಿ ಗಿಡ ಆಗಿ ನಿತ್ತಳಾಗ. ಗಾಬರಿಯಾಗಿ ಸಣ್ಣ ಮಗಳು ಸಿಂಧಿ ಗಿಡ ಆಗಿ ನಿಂತು, ಏ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದಾಗ. ಇವಂಗ ನಿದ್ದೆ ಮಾತ್ರ ಬರ್ಲಾಕತ್ಯಾವ ನಾವ ಹಾಡಾಗ. ಒತ್ತಟಿ 8 ದಿವಸ ಆತ್ರಿ ಹಾಡ್ಲಾಕತ್ತೀವ ಜಗದಾಗ. ಏ ಅದಕ್ಕ ನಿದ್ದೆ ಕಾದ ಹುಡುಗ ಮಾತ್ರ ಬರತಾ.
ನಿನ್ನೆ ಹೋಗಿ ಬಂದಾರ ಮನೆಗೆ.
ಏ ಇದ್ರ ಇರ್ಲಿ ಬಿಡು ತಮ್ಮ, ಏದೇ ಇದ್ರ ಸ್ವತಃ ಮಗಳ ಅನ್ನೋದ ಕಂಡ ಹಿಡಿಯಲಿಲ್ಲೋ.
ಆವಾಗ ಹಾಗೆ ಆಗ ಆಗ ಹಾಗೆ ಹಾಗೆ.
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಗೆ ಹುಟ್ಟಿ ಬಂದು
ಏನ್ ಮಾಡ್ತಾನ?
ಏ ಸಿಂಧಿ ಗಿಡ ಆಗಿ ಬಿಟ್ಟು ಆಯ್ತ.
ಆಗ.
ತಮ್ಮ ಈಳಿಗೆಯಾಗಿ ಹುಟ್ಟಿ ಬಂದು ಆಗಿನ ಕ್ಷಣದಾಗ ಹೋಗಿ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ.
ಒಂದೇ ಕ್ಷಣದಾಗ.
ಏ ಸ್ವತಃ ಮಗಳ ಎದ್ದ ತಮ್ಮ ಅಪ್ಪಗ ಶ್ರಾಪ ಕೊಡತಾಳು. ಏ ಈಳಿಗೆಯಾಗಿ ಬಂದ ಹಾಳ ಮಾಡಿದಿ ಅಂದ ಮ್ಯಾಗ 7 ಗಜ ಕಲ್ಲಾಗಿ ಬೀಳ ಅಂದ್ಳು ಪಾತಾಳ ಗಂಗ್ಯಾಗ. 7 ಗಜ ಕಲ್ಲಾಗಿ ಪಾತಾಳ ಗಂಗ್ಯಾಗ ಬಿದ್ದಾನೇಗ.
ಏನಾತ್ರಿ?
ಏ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಶ್ರೀಶೈಲದೊಳಗ. ಎಷ್ಟು ಹೋದವ್ರೆಲ್ಲ ಒದ್ದ ಬರ್ತಾರ ನಿಮ್ಮ ಅಪ್ಪಗ. ಆದ್ರ ಯಾರು ಎಬ್ಬಿಸಿ ತರುವಾರಪ್ಪ ಹೊಳ್ಳಿ ಅವನೀಗ. ಏ ಅದಕ್ಕ ಈಗ ಸಿಂಧಿ ತೆಗಿಯವ್ರ ಸ್ವತಃ ಸಿಂಧಿ ತೆಗಿಯತಾರು.
ಏನ್ ಮಾಡ್ತಾನು?
ಏ ಸ್ವತಃ ತೆಗೆದ ಸಿಂಧಿ ಸ್ವತಃ ಕುಡಿಯೋದಿಲ್ಲ, ತಮ್ಮ ಸ್ವತಃ ಯಾಕ ಕುಡಿಯುವುದಿಲ್ಲ ಕೇಳೋ ಜಗದಾಗ. ತಮ್ಮ ಅಲ್ಲೋ 12 ವರ್ಷ ತಪ ಮಾಡಿದ್ದ ನಿಮ್ಮ ಅಪ್ಪ ಚಂದ್ರಗುಪ್ತ ಅರಸ
ಏನಾತ್ರಿ? ಏನಾತ ಅವಾಗ?
ಸಾಧು ಅಂತೇಳಿ ಯಾಕಂದಾರು?
ಯಾಕಂದಾರ್ರಿ?
ಸಾ ಅಂದ್ರ ಆರ ಗುಣ, ಧೂ ಅಂದ್ರ ಎಲ್ಲ ತೊಳಿ.
ಧೂ ಅಂದ್ರೆ ಎಲ್ಲ ತೊಳಿ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವು ಆರು ಗುಣಗಳು ತೊಳೆದ ಮಾತ್ರ ಜಗದಾಗ ಸಾಧು ಆಗ್ತಂತಮ್ಮ.
ಏನಾಗ್ತದ? ಸಾಧು ಆಗ್ತಾನ ಅವಾಗ.
ಇವ್ರು ಹಂಗಲ್ರಿ ಕಂಬೋಗಿ ಅವ್ರ.
ಇವ್ರ ಹೆಂಗ್ರಿ?
ಇವ್ರು ಹಗಲಕ್ಕೋ ಸಾಧು ರಾತಕೋ ಚೋದು ಕಂಪನಿ ಐತಿ ಇವ್ರದ್ದು ಮೂರು ಮಂದಿದು.
ಚಾಂತಾನ ಸಾಧು, ಚಾಂಜಿ ಮುಂದೆ ಚೋದು.
ಕೀ ದಗದ ಮಾಡಿ ಕಿಟ್ಟು ಮುಂದಕ್ಕೆ ಬಂದಾರ ಇವ್ರು ಇಲ್ಲಿ.
ಹಾ.
ಅದಕ್ಕೆ ತಮ್ಮ ಒಂದು ಮಾತು ಹೇಳ್ತಾರ ನೋಡ್ರಿ.
ಏನ್ ಹೇಳ್ತಾರು?
ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹೊಂಗ ಯಾವದನ್ನಲಿ ಲಿಂಗ
ಲಿಂಗ ಯಾವದನಲಿ, ಲಿಂಗ ಯಾವದನಲಿ,
ನಿನಗ ಏನಂತ ನಾನು ಕರೆಯಲಿ.
ಒಂದು ಯಾವದನ್ನಲಿ
ಲಿಂಗ ಯಾವದನಲಿ
ಸಾಧು ಯಾರಿಗನಲಿ, ಸೋದು ಯಾರಿಗನಲಿ, ಸಾಧು ಚೋದು ಎರಡು ನಡುವೆ ಹಿಜಡೆ ಯಾರಿಗನಲಿ. ಹೋಗ್ಯಾರಲ್ಲ ಅಲ್ಲಿ ಚಾದ ಅಂಗಡಿಯಾಗ ಮೂರು ಮಂದಿ.
ಓರಿ.
ಅವ್ರ ಮೂರಿಗೆ ಅವನು ಮೂರು ಮಂದಿಗೆ ಅನ್ನೋದೈತಿ ಹೊಕ್ಕಕ್ಕ ಇದನ್ನ. ಅವರ ಬಂದಾರ ನಮ್ಮ ಸಂಗಟ ವಾದ ಮಾಡ್ಲಾಕ.
ಹಾ ಹಾ.
ಹಂಗ 12 ವರ್ಷ ತಪ ಮಾಡಿದಂಗೆ ನಮ್ಮ ಮನ್ಯಾಗ ಹೆಣ್ಣು ಹುಟ್ಟೈತಿ ಗಂಡು ಹುಟ್ಟೈತಿ ಅವರು ಆಗಬೇಕಾಗಿತ್ತು.
ಹಾ ಹಾ. ಏರು ಆಗ್ಬೇಕಲ್ಲ.
ಇವ್ರ ದಗದು ಬೇರೆಪ್ಪ.
ಇವ್ರದಾಗ ಹೆಂಗ?
ಮನ್ಯಾಗ ಹೆಂಡತಿ 3 ತಿಂಗಳು ಯಾವಾಗ ಹೊಟ್ಲೆದ ಅನ್ನೋದು ತಿಳಿದ ಬತ್ತು ನೋಡ.
ಏನ್ ಮಾಡ್ತಾನು?
ತಪ ಮಾಡ್ಲಾಕ ಹೋದ್ರ ಇವ್ರು ಹೆಂಗ?
ಹೆಂಗ?
ಮನ್ಯಾಗ ಗುಡ್ಡ ತಯಾರಾತಂದ್ರ ಹೊರಗಿನ ಗುಡ್ಡ ನೆನಪಾಗ್ತತ್ರಿ, ಅನಕತಕ ಗುಡ್ಡ ನೆನಪಾಗಂಗಿಲ್ಲ.
ಏನಿಲ್ಲ.
ಈ ಕಡೆ ಗುಡ್ಡ ಆತಂದ್ರ ಅಡಚಣೆ ಆಗ್ತತಿ, ಆಯ್ತು ಗುಡ್ಡ ಹುಡುಕ್ಯಾಡ್ದ ನೋಡ್ರಿ ಆ ಕಡೆ.
ಹಾ ಹಾ.
ತಮ್ಮ ಸ್ವತಃ ಸಿಂಧಿ ತೆಗ್ಯಾವ.
ಹಾ ಹಾ. ಏನ್ ಮಾಡ್ಯಾನ?
ಸ್ವತಃ ಸಿಂಧಿ ತೆಗಿತಾನ ಕರೆ ತಾಸ್ ತೆಗದ ಸಿಂಧಿ ತಾಸ್ ಸ್ವತಃ ಕುಡಿಯಂಗಿಲ್ಲ. ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ಚಾಲ್ತಿ ಐತಿ. ಯಾಕ?
ಯಾಕ ಕುಡಿಯಂಗಿಲ್ಲವ?
ಚಂದ್ರಗುಪ್ತ ಅರಸ ಸ್ವತಃ ಮಗಳ ಸಿಂಧಿ ಗಿಡ ಆಗಿ ನಿಂತಾಳ ಅನ್ನೋದು ಸಹಿತ ಗೊತ್ತಿದ್ರು ಮಗ ಈಳಿಗೆಯಾಗಿ ಹುಟ್ಟಿ ಬಂದ ಗೀರಿ ಹಾಳು ಮಾಡ್ಯಾನ.
ಹಾಳು ಮಾಡ್ಯಾನು.
ತಾತ ತೆಗದ ಮಗಳ ಸಿಂಧಿ ಗಿಡ ಆಗಿ ನಿಂತರು ಸಹಿತ ಆಕಿನ ಗೀರಿ ಹಾಳು ಮಾಡ್ಯಾನಂದ್ರ, ನಾ ತೆಗದ ಸಿಂಧಿ ನಾನಾ ಕುಡಿದ್ರ ನನ್ನ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತೆ ಯಪ್ಪ ಅಂತ ಹೇಳಿ.
ಹಾ ಹಾ. ಏನ್ ಮಾಡ್ಯಾರ?
ಸಿಂಧಿ ತೆಗ್ಯಾವ ಸಹಿತ ಸ್ವತಃ ತಾ ತೆಗದ ಸಿಂಧಿ ತಾ ಕುಡಿಯಂಗಿಲ್ಲ.
ಏನಿಲ್ಲ.
ಹೊರಗ ಚಾರ್ಸೆ ಬೀಳಿ ಪಾಸೆ ಬೀಳಿ ಹೊರಗಿನ ಕ್ವಾರ್ಟರ್ ತಂದ ಬಾಯಿಗೆ ಹಚ್ತಾನವ.
ಹಾ ಹಾ.
ಮತ್ತೆಪ್ಪ ಈಗ 7 ಗಜ ಕರಿ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಏನಾತ್ರಿ?
ಹೋದವ್ರೆಲ್ಲ ವಾತ್ ಬರ್ತಾರ ಕರೆ ಎಬ್ಸ್ಕೊಂಡ್ ಯಾರು ತರವಾರು?
ಅವನ್ ಯಾರು ಎಬ್ಸಿಲ್ಲ.
ಇವ್ರ ಗಂಡ ಆಡವ್ರ ಗಂಡ ಮಕ್ಕಳನ್ನ ಎಬ್ಸಂಗಿಲ್ರಿ ಇವ್ರ.
ಇವ್ರ ಹೆಂಗಸರನ್ನ ಎಬ್ಸಾವ್ರ ಇವ್ರು ಬರೇ.
ಇಲ್ಲೇ ಪಡಿಕೆ ಸುತ್ತ ಇವ್ರನ್ನ ಎಬ್ಸ್ಕೋತ ಹೇಳೋದು ನೋಡ್ರಿ.
ಇಲ್ಲೇ ಎಬ್ಸಲಾಕ್ ಬರವ್ರಿ.
ನಾ ಇಲ್ಲೇನ್ ಎಬ್ಬಿಸಿನಿ.
ಹಾ ಹಾ.
ಮತ್ತ ನನಗೊಂದು ಮಾತು ಕೇಳೇನ್ರಿ.
ಏನ್ ಕೇಳ್ಯಾನು?